ತಪ್ಪು ಯಾರೇ ಮಾಡಿದರು ತಪ್ಪೇ, ಮತದಾರರು ನಮ್ಮನ್ನು ಆಯ್ಕೆ ಮಾಡಿ ಕಳುಹಿಸಿರುವುದು ನಿಸ್ವಾರ್ಥ ಸೇವೆ ಮಾಡುವುದಕ್ಕಾಗಿ ಎಂದು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ತುಂಬಲ ಸಿ ಪ್ರಕಾಶ್ ತಿಳಿಸಿದರು. ಟಿ.ನರಸೀಪುರ ಪಟ್ಟಣದ ಪುರಸಭೆ ಸಭಾಂಗಣದಲ್ಲಿ ಕರೆದಿದ್ದ ತುರ್ತು ಸಭೆಯಲ್ಲಿ ಮಾತನಾಡಿ, ಆಸ್ತಿ ತೆರಿಗೆ ಹಣವನ್ನು ಕೆನರಾ ಬ್ಯಾಂಕಿನಲ್ಲಿ ನಕಲು ಚಲನ್ ಹಾಗೂ ಸೀಲ್ ಬಳಸಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಎನ್ನಲಾಗಿರುವ ಪುರಸಭೆ ಸದಸ್ಯ ಟಿಎನ್ ನಂಜುಂಡಸ್ವಾಮಿರವರ ನಡೆಯನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಕಾನೂನಿನ ಚೌಕಟ್ಟಿನಲ್ಲಿ ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಈ ಪ್ರಕರಣವನ್ನು ಬಯಲಿಗೆ ತಂದ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳನ್ನು ನಾವು ಅಭಿನಂದಿಸಲೇಬೇಕೆಂದು ತಿಳಿಸಿ, ಸಾರ್ವಜನಿಕರು ಯಾರೂ ಆತಂಕ ಪಡುವ ಅಗತ್ಯವಿಲ್ಲ, ನಿಮ್ಮ ಜೊತೆ ನಾವಿದ್ದೇವೆಂದರು.
ಆಸ್ತಿ ವಿಚಾರದಲ್ಲಿ ಮಾಲೀಕರು ಹಣವನ್ನು ಕೆನರಾ ಬ್ಯಾಂಕ್ ಅಲ್ಲಿ ಖಾತೆಗೆ ಹಣ ಸಂದಾಯ ಮಾಡಿದ್ದು, ಆ ಹಣ ನಮ್ಮ ಪುರಸಭೆ ಖಾತೆಗೆ ಜಮಾ ಆಗಿಲ್ಲ ಅಂತ ಕಂಡು ಬಂದಿದೆ. ಯಾಕಪ್ಪ ಅಂತಂದರೆ ಅದು ಏನು ನಕಲಿ ಸೀಲ್ ಮಾಡಿ ಏನೋ ಆ ನಕಲಿ ಸೀಲ್ ಮೇಲೆ ಚಲನ್ಗೆ ಸೀಲ್ ಹಾಕಿ ಫೇಕ್ ಚಲನ ಕೊಟ್ಟವರ, ಹಂಗಾಗಿ ಅಮೌಂಟು ನಮ್ಮ ಬ್ಯಾಂಕಿಂದ ನಮ್ಮ ಪುರಸಭೆ ಖಾತೆಗೆ ಸಂದಾಯ ಆಗಿಲ್ಲ ಅನ್ನೋದು ಚರ್ಚೆ ಹೆಚ್ಚು ಕಡಿಮೆ ಈಗ 15 ದಿವಸದಿಂದ ಚರ್ಚೆ ನಡೀತಾ ಇದೆ. ಆ ವಿಚಾರವಾಗಿ ಮೊನ್ನೆ ನಮ್ಮ ಪುರಸಭಾ ಮಾಜಿ ಅಧ್ಯಕ್ಷರಾದಂಥ ನಂಜುಂಡಸ್ವಾಮಿ ಅವ್ರ ಮೇಲೆ FIR ಆಗಿತ್ತು, ಅವರೇ ಮಾಡಿದ್ದಾರೆ ಅಂತ. ಹಾಗಾಗಿ ನಾವು ಕಿರಣ್ ಅವ್ರು ಹೇಳ್ದಂಗೆ ನಾವು ಒಂದು ತುರ್ತು ಸಭೆನ ಒಂದು 3-4 ದಿವಸ ಹಿಂದೆ ಮುಂದೆ ಕರಿಬೇಕಾಗಿತ್ತು. ಬಹುಶಃ FIR ಆಯಿತು, FIR ಆದಮೇಲೆ ನಾವು ಕರಿಬೇಕಾಗಿತ್ತು. ಬಟ್ ನಾವು ಕೆಲವು ವಿಚಾರಗಳನ್ನ ಚರ್ಚೆ ಮಾಡಿ ಎಲ್ಲರೂ ಕುಂತ್ಕೊಂಡು ನಾವು ಪೇಪರ್ ಸ್ಟೇಟ್ಮೆಂಟ್ ಕೊಡಬೇಕಾ ಅಥವಾ ತುರ್ತು ಸಭೆ ಕರೆದು ನಾವು ಒಂದು ಸಭೆಯಲ್ಲೇ ತೀರ್ಮಾನ ಮಾಡಬೇಕಂತ ನಾವು ಚರ್ಚೆ ಮಾಡಿದ್ವು. ಇಲ್ಲಿ ತಪ್ಪು ಯಾರು ಮಾಡೋದು ತಪ್ಪೆ, ನಾವು ಮಾಡೋದು ತಪ್ಪೆ, ಇನ್ನೊಬ್ಬರು ಮಾಡೋದು ತಪ್ಪೆ, ಅಧಿಕಾರಿಗಳು ಮಾಡೋದು ತಪ್ಪೆ, ಸದಸ್ಯರು ಮಾಡೋದು ತಪ್ಪೆ, ಮಧ್ಯವರ್ತಿಗಳು ಮಾಡೋದು ತಪ್ಪೆ. ಯಾಕಂದ್ರೆ ಯಾರು ಫೇಕ್ ಮಾಡಿ ಮೋಸ ಮಾಡಬಾರ್ದು. ಯಾಕಪ್ಪ ಇದು ಸಾರ್ವಜನಿಕರಿಗೆ ಮೋಸ ಮಾಡ್ದಂಗೆ ಇದು. ಯಾಕಂದರೆ ನಾವು ಎಲೆಕ್ಷನ್ ಗೆದ್ದು ಬಂದಿರೋ ಉದ್ದೇಶ ಸಾರ್ವಜನಿಕ ಸೇವೆ ಮಾಡಬೇಕು ಅಂತ ಬಂದಂಥ ಎಲ್ಲ ಸದಸ್ಯರಿದ್ದೀವಿ. ನಾವು ಸಾರ್ವಜನಿಕ ಸೇವೆ ಮಾಡಬೇಕಂತ ಬಂದಂಥ ವಲಯದಲ್ಲಿ ನಾವು ಆ ಕೆಲಸನೇ ಮಾಡಬೇಕು ಹೊರತು ಅದನ್ನು ಬಿಟ್ಟು ಬೇರೆ ಕೆಲಸ ಮಾಡಬಾರ್ದು ಯಾರೇ ಆಗಿದ್ರು. ಹಾಗಾಗಿ ಇಲ್ಲಾಗಿರೋ ವಿಚಾರ ಏನಪ್ಪ ಅಂದ್ರೆ ಇದು ಫೇಕ್ ಆಗಿದೆ, ಫೇಕಾಗಿ ಈ ಥರ ಆಗಿದೆ ಅಂತ ನಮ್ಮ ಪುರಸಭೆಯಿಂದ ಒಂದು 15 ದಿವಸದಿಂದ ಚರ್ಚೆಗಳಾಗಿ, ಚರ್ಚೆ ಆದ ನಂತರ ಬ್ಯಾಂಕ್ ಹೋಗಿ ಬ್ಯಾಂಕಲ್ಲಿ ಚಲನ್ ಚೆಕ್ ಮಾಡಿಸಿ ನಂತರ ಬಂದು ಅದನ್ನು ಏನು ಮಾಲೀಕರಿದ್ದಾರೆ, ಏನು ಆಸ್ತಿ ಮಾಲೀಕರ ಮೇಲೆ ಪ್ಲಸ್ ಯಾರು ಇನ್ನೊಬ್ಬರು ಆರೋಪಿನ ಇವ್ರನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ, ಆ ವ್ಯಕ್ತಿ ಪ್ಲಸ್ ಮಾಲೀಕರ ಮೇಲೆ 10 ಜನದ ಮೇಲೆ ಇವತ್ತು Narasipura police station FIR ಆಗಿದೆ. FIR ಆದ ನಂತರ 3-4 ದಿವಸದ ನಂತರ ಆ ವ್ಯಕ್ತಿನೂ ಬಂಧಿಸಿ ಕರ್ಕೊಬಂದು ವಿಚಾರಣೆ ನಡೀತಾ ಇದೆ.
ಪುರಸಭೆ ಸದಸ್ಯ ಕಿರಣ್ ಮಾತನಾಡಿ, ಮುಖ್ಯಾಧಿಕಾರಿಗಳು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು. ನರಸೀಪುರ ಇಂದು ತಲೆತಗ್ಗಿಸುವಂತಾಗಿದೆ. ರಾಜ್ಯ ಮಟ್ಟದಲ್ಲಿ ಈ ಒಂದು ಪ್ರಕರಣ ಚರ್ಚೆ ಆಗುತ್ತಿದ್ದು, ಆತನ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಬೇಕೆಂದು ಒತ್ತಾಯಿಸಿದರು.
ನಿಮ್ಮ ಸೀಲು ಮಾಡಿರಬೇಕು, ದಯಮಾಡಿ ಚೆಕ್ ಮಾಡಿಸ್ಬೇಕು ನೀವು. PDO sign ಎಲ್ಲ ಸೀಲ್ಗಳು ದಯಮಾಡಿ ಚೆಕ್ ಮಾಡಿಸಿ. ಒಂದೊಂದು ಫೈಲು ಅವ್ರದ್ದು ಎಷ್ಟು ಖಾತೆಗಳು ಮಾಡಿಸಿದಾರೆ, ಕೈಲಿ ನೀವೇ ಹೇಳಿದಿರ 10-20 ಖಾತೆ ಮಾಡಿಸ್ತಾರೆ ಅಂತ. ದಯಮಾಡಿ ಚೆಕ್ ಮಾಡಿಸಿದ್ನ. ಯಾರೂ ಬೆಂಬಲ ಕೊಡಲ್ಲ ಅವರು. ಯಾಕೆಂದರೆ ನಮ್ಮ ನರಸೀಪುರ ತಲೆ ತಿರುಗಾಡೋಕ್ಕಾಯ್ತಿಲ್ಲ ಒಬ್ಬ ಸದಸ್ಯರಿಂದ. ಪುರಸಭೆ ಅಂದರೆ ಭಾರಿ ಮೈಸೂರು ಬೆಂಗಳೂರು ಚರ್ಚೆ ಐತೆ ಬರ್ತದೆ. ದಯಮಾಡಿ ಇದು RBI ಬರೀಬೇಕು ನೀವು. ಕಠಿಣ ಶಿಕ್ಷೆ ಆಗ್ಬೇಕು. ನೆಕ್ಸ್ಟ್ 15 20 ಬರ್ತಾರೆ, ಪುನಃ ಅದೇ ರೀತಿ ತಿರುಗಾಡ್ತಾರೆ ರಾಜರೋಷವಾಗಿ. ಯಾಕೆಂದರೆ ಇದು ಶಿಕ್ಷೆ ಆಗಿದ್ರೆ ಮೇಡಮ್ ಅವರೇ, ಇನ್ನೂ 10 ಜನಕ್ಕೆ ಬುದ್ಧಿ ಕಲಿಯೋಕ್ಕಾಗಲ್ಲ, ಬುದ್ಧಿ ಕಲಿಬೇಕು.
ಮತ್ತೋರ್ವ ಸದಸ್ಯ ಆಲಗೂಡು ಗುರುಸ್ವಾಮಿ ಮಾತನಾಡಿ, ನಮ್ಮ ಪುರಸಭೆ ಅತಿವೇಗವಾಗಿ ಬೆಳೆಯುತ್ತಿದ್ದು, ಭೂಸ್ವಾಧೀನವಾಗಿರುವ ಕಬಿನಿ ನಾಲೆಯನ್ನು ಹದ್ದುಬಸ್ತು ಮಾಡಬೇಕೆಂದು ತಿಳಿಸಿ, ಸರ್ಕಾರ ನಾಮಿನೇಟ್ ಮಾಡಿರುವ ಸದಸ್ಯರುಗಳನ್ನು ಪುರಸಭೆ ಮುಖ್ಯಾಧಿಕಾರಿಗಳು ಇಲ್ಲಿಯವರೆಗೂ ಅಭಿನಂದಿಸಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು.
ಕಬಿನಿ ನಾಲೆಗೆ ಭೂ ಸ್ವಾಧೀನ ಆಗಿದೆ ಏನೋ, ಅದನ್ನು ಕೂಡ ಖಾತೆ ಮಾಡಿಕೊಡ್ತಾ ಇದ್ದೀರಾ ನಿಮ್ಮ ಆಫೀಸ್. ಅದು ಪುರಾವೆ ತಂದಿಲ್ಲ, ತರಬೇಕಿತ್ತು. ಟೋಟಲ್ ಬೈರಾಪುರ ಪಂಚಾಯತಿ, ಆಲ್ಗೂಡು ಪಂಚಾಯತಿ ಏನಿದೆ ಅದು ಎರಡೂ ಬದಿ ಕಬಿನಿ ನಾಲೆ ಭೂಸ್ವಾಧೀನ ಆಗಿದೆ. ಅದನ್ನು ಇಮಿಡಿಯೇಟಾಗಿ ನೀವು ಒಂದು ಮೆಮೊ ಹಾಕಿ ಯಾರಿಗೆ? ನೀರಾವರಿ ಇಲಾಖೆಯವರಿಗೆ. ನೀರಾವರಿ ಇಲಾಖೆಯವರು ತಾಲೂಕು ಸರ್ವೇವ್ರನ್ನ ಕರ್ಕೊಂಡು ಮೊದಲು ಹದ್ದುಬಸ್ತುಗಳನ್ನ ಸರಿ ಮಾಡಬೇಕು. ಕಬಿನಿ ನಾಲೆ ಏನು ಭೂಸ್ವಾಧೀನ ಆಗಿದೆ ಅದನ್ನು ಹದ್ದುಬಸ್ತುಗಳು ಮಾಡಿಸಿ ರಿಂಗ್ ರೋಡ್ಗಳ ಥರ ರಸ್ತೆ ಆಗ್ತದೆ. ನಮ್ಮ ಪುರಸಭೆ ಅತಿ ವೇಗದಲ್ಲಿ ಬೆಳೀತಾ ಇದ್ದೇವೆ. ಅದು ಸಾರ್ವಜನಿಕವಾಗಿ ನಾಳೆ ದಿನ ಒಂದು ರಸ್ತೆಗೋ ಡ್ರೈನೇಜ್ಗಳಿಗೋ ಮತ್ತೊಂದಕ್ಕೋ ಭಾಳ ತುಂಬ ಅನುಕೂಲ ಆಗುತ್ತೆ. ಅದ್ರ ಬಗ್ಗೆನೂ ಸ್ವಲ್ಪ ಗಮನ ಇರಲಿ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ವಸಂತ ಶ್ರೀಕಂಠ, ಉಪಾಧ್ಯಕ್ಷರಾದ ರಾಜೇಶ್ವರಿ ರಾಘವೇಂದ್ರ, ಸದಸ್ಯರುಗಳಾದ ಯಳವರಹುಂಡಿ ಸೋಮು, ಆಲಗೂಡು ಮದನ್ ರಾಜ್, ಎಲ್ ಮಂಜುನಾಥ್, ಸೈಯದ್ ಅಹಮದ್, ಬೇಬಿ ಹೇಮಂತಕುಮಾರ್, ರೂಪ ಪರಮೇಶ್, ಸಿದ್ದು ಸೇರಿದಂತೆ ಇತರೆ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.